ಅತಿಥಿ ಉಪನ್ಯಾಸಕರ ಮುಷ್ಕರದಿಂದಾಗಿ 20 ದಿನಗಳಿಂದ ತರಗತಿ ನಡೀತಿಲ್ಲ ಅಂತ ವಿದ್ಯಾರ್ಥಿಗಳು ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ್ರು. ಚನ್ನರಾಯಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ರು. ಇನ್ನು ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದ ವಿದ್ಯಾರ್ಥಿ, ಸರ್ಕಾರದ ಚೆಲ್ಲಾಟ, ಅತಿಥಿ ಉಪನ್ಯಾಸಕರ ಪ್ರತಿಭಟನೆ ಇವೆರಡರ ನಡುವೆ ವಿದ್ಯಾರ್ಥಿಗಳ ನೋವು ಕೇಳುವವರೇ ಇಲ್ಲದಂತಾಗಿದೆ. ಕನಿಷ್ಠ ಪಕ್ಷ ಕಾಲೇಜಿನ ಪ್ರಾಂಶುಪಾಲರು ತರಗತಿಗೆ ತೊಂದರೆಯಾಗದಂತೆ ನೋಡಿಕೊಂಡು ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಬಹುದಾಗಿತ್ತು. ಆದರೆ ಅವರು ಕೈಚೆಲ್ಲಿ ಕುಳಿತಿರೋದು ದುರಂತವಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಪರೀಕ್ಷೆ ದಿನಾಂಕವನ್ನು ಇದೇ ತಿಂಗಳ 27ರಂದು ಪ್ರಾರಂಭ ಮಾಡಲಾಗುತ್ತೆ ಅಂತ ಇಲಾಖೆ ದಿನಾಂಕ ನಿಗದಿ ಮಾಡಿ ವಿದ್ಯಾರ್ಥಿಗಳನ್ನ ಗೊಂದಲಕ್ಕೆ ಗುರಿ ಮಾಡಿದೆ. ಸರ್ಕಾರ ಇತ್ತ ಕಡೆ ಗಮನಹರಿಸಿ ಶೀಘ್ರವಾಗಿ ಸಮಸ್ಯೆ ಬಗೆಹರಿಸಿಕೊಡಬೇಕೆಂದು ವಿದ್ಯಾರ್ಥಿಗಳ ಬೇಡಿಕೆಯಾಗಿರುವಂತದ್ದು. ಸರ್ಕಾರಕ್ಕೆ ಯಾಕೆ ಸರ್ಕಾರಿ ಶಾಲಾ ಕಾಲೇಜುಗಳ ಬಗ್ಗೆ ಇಷ್ಟೊಂದು ತಾತ್ಸಾರ್ಯ? ಇವರ ಮಕ್ಕಳಿಗೆ ಈ ರೀತಿ ಅನ್ಯಾಯವಾಗಿದ್ರೆ ಸುಮ್ಮನೆ ಇರ್ತಿದ್ರ? ಸರ್ಕಾರ ವೇಗವಾಗಿ ಈ ವಿಚಾರವನ್ನ ಗಮನದಲ್ಲಿಟ್ಟುಕೊಂಡು ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಸರಿಪಡಿಸಲಿ ಅನ್ನೋದು ನಮ್ಮ ಬೇಡಿಕೆಯಾಗಿದೆ ಅಂತ ಹೇಳಿದ್ರು. ಈ ವೇಳೆ ನೂರಾರು ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು. Chandan, NKS TV4, Hassan.
ನನ್ನ ಹೆಸರು ಮಂಜುನಾಥ್ MK ಅಂತ. ನಾವು ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜು, ಚನ್ನರಾಯಪಟ್ಟಣ. ಈಗ ಆಗಲೇ ಗೊತ್ತಾಗಿದೆ ಏನು ಅಂತ, ಸ್ಟ್ರೈಕ್ ಏನಕ್ಕೆ ಮಾಡಿದ್ದೀವಿ ಅನ್ನೋದು ಗೊತ್ತಾಗಿದೆ. ಏಕೆ ಅಂದರೆ ನಮ್ಮ ಕಾಲೇಜಲ್ಲಿ 80% ಕ್ಲಾಸ್ ನಡೆಯೋದೇ ಗೆಸ್ಟ್ ಲೆಕ್ಚರರ್ಸಿಂದ. ಗೆಸ್ಟ್ ಲೆಕ್ಚರರ್ಸೇ ಇಲ್ಲ ಅಂದರೆ ನಮಗೆ ಕ್ಲಾಸ್ ಇಲ್ಲ. ಪರ್ಮನೆಂಟ್ ಲೆಕ್ಚರರ್ಸ್ ಇದ್ದಾರೆ, ಆದರೆ ಎರಡು ಸಬ್ಜೆಕ್ಟ್ ತೊಗೊಳ್ಬೋದು, ಇಲ್ಲ ಒಂದು ಸಬ್ಜೆಕ್ಟ್ ತೊಗೋಬೋದು. ಅದೇ ರೀತಿ ಗೆಸ್ಟ್ ಲೆಕ್ಚರರ್ಸ್ ಜಾಸ್ತಿ ಇರೋದ್ರಿಂದ ಅವ್ರನ್ನ ನಮಗೆ ಬೇಗ ಹಿಂತಿರುಗಿ ಬಂದು ತರಗತಿಗಳು ಮಾಡಿಕೊಡ್ಬೇಕು. ಆಲ್ರೆಡಿ C1 C2ಗಳು ನಡೀತಾ ಇದೆ. C1 ಆಗಿದೆ, C2 ಆಗೇ ಇಲ್ಲ. ಆಲ್ರೆಡಿ 27ಇಂದ ಎಕ್ಸಾಮ್ ಕಂಡಕ್ಟ್ ಮಾಡಿದ್ದಾರೆ. ಎಕ್ಸಾಮಿಗೆ ನಾವು ಪ್ರಿಪ್ರೇಷನ್ ಹೆಂಗಾಗೋದು? ಅವರಿಲ್ಲ ಅಂದರೆ ನಮಗೆ ಎಕ್ಸಾಮಲ್ಲ ಪಾಸ್ ಆಗೋಕ್ಕೂ ಕೂಡ ಆಗಲ್ಲ. ಅದೇ ರೀತಿ ಅವರು ಈಗ ಮುಷ್ಕರದಿಂದ ಬೇಗ ಪರಿಹಾರ ಕೊಟ್ಟು.